ನಮಸ್ತೆ ಎಲ್ಲರಿಗೂ. ನಾನಿವತ್ತು ಕಡಲೆಬೇಳೆ Vada ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಾಗುತ್ತೆ ಕಡಲೆಬೇಳೆ Vada. ಇದನ್ನು ನಾನು ಒಂದು 4 ಗಂಟೆ 2 ಗಂಟೆ ನೆನೆಸಿದರೆ ಸಾಕು, ಜಾಸ್ತಿ ಹೊತ್ತು ನೆನೆಸಿಡ್ಬೇಕಂತೇನಿಲ್ಲ ಕಡಲೆಬೇಳೆ. ಒಂದೆರಡು 3 ಗಂಟೆಯೊಳಗೆ. ಆಮೇಲೆ ನೀರು ಹಾಕದೆ ಸಣ್ಣ ಮಿಕ್ಸಿಯಲ್ಲಿ ಕಡಿಬೇಕು. ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಜಸ್ಟ್ ಮಿಕ್ಸಿ ತಿರುಗಿಸಿದರೆ ಸಾಕು ಅಷ್ಟೇ. ಒಂದು ಇಡೀ ಒಂದು ಸ್ವಲ್ಪ ಸಣ್ಣ ಆಗಿರಬೇಕು, ಆ ಹದದಲ್ಲಿ ಇಡಬೇಕು. ನೀರು ಸ್ವಲ್ಪನೂ ಹಾಕಬಾರ್ದು. ಅದು ನೆನೆಸಿಟ್ಟಿದ್ದು ಸ್ಮೂತ್ ಇರುತ್ತಲ್ಲ, ಹಾಗಾಗಿ ಹಾಗೆ ಇದು ರುಬ್ಬಬೇಕು. ಯಾವ ರೀತಿ ಬರ್ತದೆ ಅಂತೇಳಿ ನಾನು ತೋರಿಸ್ತೇನೆ ರುಬ್ಬಿ ಆದಮೇಲೆ. ನೋಡಿ, ಈ ಹದದಲ್ಲಿ ಒಂದು ಇಡೀ ಇಡೀ ಇದೆ ನೋಡಿ. ಈ ಥರ ಬಂದರೆ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ತಟ್ಟಲಿಕ್ಕೆ, Vada ತಟ್ಟಲಿಕ್ಕೂ ಒಂದು ಶೇಪ್ ತರಲಿಕ್ಕೆ ಆಗುತ್ತೆ. ನೋಡಿ, ಈ ಥರ ಬಂದಿದೆ. ಸ್ವಲ್ಪ ಜರಿ ಜರಿ ಹೇಳ್ತೀವಲ್ಲ, ಒಂದು ನೈಸು ಒಂದೊಂದು ಇಡೀ ಇಡೀ ಬಂದಿದೆ ನೋಡಿ. ಈ ಥರ ಸಣ್ಣ ಜಾರ್ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಬೇಕು, ಆಗ ಚೆನ್ನಾಗಿ ಬರುತ್ತೆ. ಈ ಹದದಲ್ಲಿ ಬರಬೇಕು. ನಾನು ನೀರು ಚೂರು ಹಾಕಿಲ್ಲ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕಬೇಕಂದ್ರೆ ಇದು ಕಡಲೆಬೇಳೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಹಾಕಿದರೆ ಒಳ್ಳೆಯದಾಗ್ತದೆ. ಆಮೇಲೆ ಕಾಯಿಮೆಣಸು ಹಾಕ್ತಾಯಿದ್ದೀನಿ ನೋಡಿ. ಈ ಹದದಲ್ಲಿ ರುಬ್ಬಿಕೊಳ್ಳಬೇಕು. ಅದೇ ರೀತಿ ನಾನೆಲ್ಲ ಕಡಲೆಬೇಳೆಯನ್ನು ಕೂಡ ರುಬ್ಬಿಕೊಂಡಿದ್ದೀನಿ. ಲಾಸ್ಟಿನ ಅದಕ್ಕೆ ಒಂದು ಶುಂಠಿ ಬೆಳ್ಳುಳ್ಳಿ ಮತ್ತು ಕಾಯಿಮೆಣಸು ಹಾಕಿದೆ. ಕಾಯಿಮೆಣಸು ಯಾಕೆ ರುಬ್ಬೋದಂದರೆ ಮಕ್ಕಳಿಗೆಲ್ಲ ಬಾಯಿಗೆ ಸಿಕ್ಕಿದರೆ ಖಾರ ಆಗುತ್ತಲ್ಲ, ಅದಕ್ಕೆ ರುಬ್ಬಿದರೆ ಖಾರ ಆಗಲ್ಲ ಅಂತೇಳಿ. ಈ ಹದದಲ್ಲಿ ನೋಡಿ ರುಬ್ಬೋದು. ಆಮೇಲೆ ಒಂದು ನೀರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕಬೇಕು. ಆಮೇಲೆ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಓಂ ಕಾಳು ಹೇಳ್ತೀವಲ್ಲ ನಾವು, ಅಜ್ವೈನ ಅದು, ಆಮೇಲೆ ಜೀರಿಗೆ, ಖಾರದ ಪುಡಿ, ಮನೆಯಲ್ಲಿ ಮಾಡಿದ ಸಾಂಬಾರು ಪುಡಿ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತೇಳಿ. ಇದು ಇಷ್ಟು ಗಟ್ಟಿ ಇರಬೇಕು, ಆಗ ನಮಗೆ Vada ತಟ್ಟಲಿಕ್ಕೆ ಚೆನ್ನಾಗಿ ಬರುತ್ತೆ, ಒಂದು ಶೇಪಲ್ಲಿ ಬರುತ್ತೆ. ನೀರು ಅದಕ್ಕೆ ಚೂರು ಹಾಕಲಿಕ್ಕೆ ಹೋಗಬೇಡಿ ಮಿಕ್ಸಿ ಮಾಡಬೇಕಾದ್ರೆ. ನೋಡಿ, ಈ ಥರ ಬರಬೇಕು, Vada ಶೇಪಿಗೆ ಬರುತ್ತೆ. ತುಂಬಾ ರುಚಿಯಾಗಿರುತ್ತೆ. ಏನು ಮಾಡಲಿಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಕಡಲೆಬೇಳೆಯನ್ನು ನೆನೆಸಿಟ್ಟರೆ ತುಂಬಾ ಸುಲಭ. ಆಮೇಲೆ ಎಣ್ಣೆ ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರು ಇಟ್ಕೊಂಡು ಕೈ ಒದ್ದೆ ಮಾಡಿಕೊಂಡು ಆಮೇಲೆ ತಟ್ಟಬೇಕು ನೋಡಿ. ಈ ಥರ ಮೊದಲು ರೌಂಡ್ ಮಾಡಿಕೊಂಡು ಆಮೇಲೆ ಇದು ನೋಡಿ ಇಷ್ಟು ದೊಡ್ಡದು ಮಾಡ್ಬೋದು, ಮೀಡಿಯಮ್ ಸೈಜ್, ನಾನು ಮೀಡಿಯಮ್ ಸೈಜ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆನೂ ಬೇಕಂತೇನಿಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ಮಾಡ್ಬೋದು ನೋಡಿ. ಈ ಥರ ತುಂಬಾ ರುಚಿಯಾಗಿರುತ್ತೆ, Taste ಆಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಇದೇ ಥರ ಎಲ್ಲ ಮಾಡ್ಕೊಳ್ತಿದ್ದೀನಿ ನಾನು. ಸಣ್ಣದೊಂದು ರೌಂಡ್ ತಗೊಂಡು ಆಮೇಲೆ ಪ್ರೆಸ್ ಮಾಡಬೇಕು, ತಟ್ಟಬೇಕು. ನೋಡಿ ಈ ಹದದಲ್ಲಿ ಚೂರು ನೀರು ಹಾಕದೆ ಮಾಡಿದರೆ ಈ ಹದ ಚೆನ್ನಾಗಿ ಶೇಪು ಬರುತ್ತೆ. ಆಮೇಲೆ ಆವಾಗಲೇ ಎಣ್ಣೆಗೆ ಬಿಟ್ಟ ತಕ್ಷಣ ಆವಾಗಲೇ ಇದು ಹಾಕ್ಬಾರ್ದು, ಏನು ಸಡ್ಕ ಹೇಳ್ತೀವಲ್ಲ ಅಂತ ಹಾಕ್ಬಾರ್ದು, ಆಮೇಲೆ ಮಗುಚಿ ಹಾಕಬೇಕು. ಈ ಥರ ನೋಡಿ ಅದೇ ಇದಾಗುತ್ತೆ. ಫ್ರೈ ಆದಮೇಲೆ ಅದೇ ತನ್ನಷ್ಟಕ್ಕೆ ತೆಗಿಬೋದು. ಆಮೇಲೆ ಇನ್ನೊಂಚೂರು ಗೋಲ್ಡನ್ ಬ್ರೌನ್ ಬರುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ಈ ಬಣ್ಣ ಬರಬೇಕು ನೋಡಿ, ಇಷ್ಟು ಕ್ರಿಸ್ಪಿಯಾಗಿ ಬರಬೇಕು. ಹೊರಗಡೆಯಿಂದ ಕ್ರಿಸ್ಪಿಯಾಗಿ, ಒಳಗೆ ಸ್ವಲ್ಪ ಸ್ಮೂತ್ ಸ್ಮೂತ್ ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಇದು ನೆಕ್ಸ್ಟ್ ಡೇ ಇಟ್ಟರೂ ಚೆನ್ನಾಗೇ ಇರುತ್ತೆ, ಏನು ಹಾಳಾಗಲ್ಲ ನೋಡಿ. ಈ ಥರ ತುಂಬ ರುಚಿನೂ ಇರುತ್ತೆ, ಸುಲಭನೂ ಹೌದು ಮಾಡೋದು. ನೋಡಿ ಈ ಹದದಲ್ಲಿ ನೀರು ಸ್ವಲ್ಪ ಇಟ್ಕೊಂಡು ಕೈ ಸ್ವಲ್ಪ ಒರೆಸಿ ನೀರಲ್ಲಿ ಒದ್ದೆ ಮಾಡಿಕೊಂಡು ಆಮೇಲೆ ಒಂದು ಸಣ್ಣ ಉಂಡೆ ಮಾಡಿ ತಟ್ಕೊಳ್ಬೇಕು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಕಾಯಿ ಮೆಣಸು ಮಾತ್ರ ರುಬ್ಬುವಾಗ ಹಾಕಿದರೆ ಬಾಯಿಗೆ ಸಿಗುವಾಗ ಖಾರ ಆಗಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿಗೆ ಹಾಕಿದ್ದು. ನೋಡಿ ಇಷ್ಟು ಗೋಲ್ಡನ್ ಅದೇ ರೀತಿ ಎಲ್ಲ ನಾನು ಮಾಡಿದ್ದೆ. ಇಷ್ಟು ಫ್ರೈ ಆಗಬೇಕು, ಇಲ್ಲದಿದ್ದರೆ ಬೆಂದಿರಲ್ಲ ಒಳಗಡೆಯಿಂದ. ತುಂಬಾ ಸುಲಭದ Snacks ಅಂತ ಹೇಳ್ಬೋದು. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ನಾನು ಬರ್ತಾ ಇರ್ತೀನಿ, ಒಳ್ಳೊಳ್ಳೆ ಅಡುಗೆ ರೀತಿ. ಇದು ನೋಡಿ ಈ ಥರ ನೋಡಿ ಕ್ರಿಸ್ಪಿ, ತಿನ್ನಲಿಕ್ಕೆ ಕರುಮ್ ಕುರುಮಾಗಿ ಒಳಗಡೆಯಿಂದ ಸ್ಮೂತ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನೋಡುವಾಗಲೇ ತುಂಬ ಬಾಯಲ್ಲಿ ನೀರು ಬರುತ್ತೆ. Okay friends.